ಈ ಧರ್ಮಸ್ಥಳದ ತನಿಖೆ ದಿಕ್ಕು ತಪ್ಪಿಸುವಂತ ಸಾಕಷ್ಟು ಪ್ರಯತ್ನಗಳು ನಡೀತಾ ಬಂತು. ಇವತ್ತು ಹದಿಮೂರನೇ ಪಿಟ್ಟನ್ನ ತೆಗೆದು ಒಂಬತ್ತು ಶವಗಳ ಪಳೆಯುಳಿಕೆಗಳು ಸಿಕ್ಕಿದೆ ಅಂತ ಮಾಹಿತಿ ಇದೆ. ಒಂದಂತೂ ನಿಜ, ಈ ಕೊಲೆಗಾರರಿಗೆ ಬೇಡಿ ಹಾಕೋ ಸಮಯ ಅಂತೂ ಹತ್ರ ಬಂದಿದೆ. ಸೊ ಕೊಲೆ ಕೊಲೆಗಾರ ತುಂಬಾ ಬುದ್ಧಿವಂತ. ಒಂದ್ ಕಡೆ ಒಂದಷ್ಟು ಜನರನ್ನ ಎತ್ಕಡ್ತಾನೆ, ಇನ್ನೊಂದ್ ಕಡೆ ವಿರೋಧ ಪಕ್ಷದ ನಾಯಕರುಗಳನ್ನ ಮುಸ್ಲಿಮ್ಸ್ ವಿರುದ್ಧವಾಗಿ ಹೇಳಿಕೆ ಕೊಟ್ಟು ದಿಕ್ಕನ್ ತಪ್ಪಿಸೋ ಕೆಲಸ ಆಗತ್ತೆ. ಇನ್ನೊಂದ್ ಕಡೆ ಬೆಳಗಾಮಲ್ಲಿ ಮಕ್ಕಳ ಶಾಲೆಯ ಟ್ಯಾಂಕ್ಗೆ ನೀರು ಹಾಕಿ ಅಕಸ್ಮಾತ್ ಅವತ್ತು ಬಚಾವಾದ್ರು ಮಕ್ಕಳು, ಅಲ್ಲೊಂದು ಇಪ್ಪತ್ತೈದು ಮೂವತ್ತು ಜನ ಮಕ್ಕಳು ಸುತ್ತೋಗಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಆಗಿ ಬೆಳಗಾಂ ಕಡೆ ಹೊಟ್ಟೋಗಿರೋದು. Entire entire deviation. And by God's grace ಮೇಲೊಬ್ಬ ಇದ್ದಾನೆ. ಅದರಿಂದ ಬೆಳಗಾಮಲ್ಲಿ ಯಾವುದೇ ಮಕ್ಕಳ, ಯಾಕಂದ್ರೆ ಅಲ್ಲಿ ಇದ್ದಿದ್ದು ಮುಸ್ಲಿಂ ಹೆಡ್ ಮಾಸ್ಟ್ರು, ಅಕಸ್ಮಾತ್ ಮಕ್ಕಳು ಸುತ್ತೋಗಿದ್ರೆ ಅಲ್ಲಿ ಕರ್ನಾಟಕದಲ್ಲಿ ಧರ್ಮಸ್ಥಳ ಬಿಟ್ಟು ಹಿಂದೂ ಮುಸ್ಲಿಂ ಗಲಾಟೆಗೆ ಶುರುಚ್ಕೊಳ್ತಾ ಇತ್ತು. ಆ ಆದ್ರೂ ವಿರೋಧ ಪಕ್ಷದ ನಾಯಕನಾದಂತ ಅಶೋಕ್, ಏ ಇದು ಕಮ್ಯುನಿಸ್ಟ್ ಅವರ ಕಮ್ಯುನಿಸ್ಟ್ ಅವರ ಷಡ್ಯಂತ್ರ ಅಂತ ಕೇರಳ ಕಡೆ, ಆಮೇಲೆ ಯಾವ ಯಾರು ಆ ಇದು ಏನು ತಮಿಳ್ನಾಡಿನ ಎಂ ಪಿ ಒಬ್ಬನ್ ಗೆದ್ದಿದ್ದಾನೆ, ಫಾರ್ಮರ್ I A S, ಅವನ ಕಡೆ, ಆಮೇಲೆ ಏನು ನಾನಾ ರೀತಿಯಾಗಿ ಯಾವುದೇ ಕನ್ನಡದ ಮಾಧ್ಯಮಗಳು ತೋರಿಸ್ದಾಗೆ ಮಾಧ್ಯಮಗಳ ಮಾಧ್ಯಮ ಮೀಡಿಯಾ ಹೌಸ್ಗಳ ಮೇಲೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡ್ದ ಕೊಲೆಗಾರ. ಯಾವುದೇ ಮಾಧ್ಯಮ ತೋರಿಸಲಿ, ಬಟ್ ಅಂತಾರಾಷ್ಟ್ರೀಯ ಮಾಧ್ಯಮ ನಮ್ಮ ಅದೃಷ್ಟಕ್ಕೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು C N N I B N ಜೊತೆನಲ್ಲಿ B B C, national media ಎಲ್ಲ ಕವರ್ ಮಾಡ್ತಾ ಇದೆ. ಇಂಡಿಯಾ ಟುಡೇ ಅಂತೂ ಸತತವಾಗಿ ಕವರ್ ಮಾಡ್ತಾ ಇದೆ. ಕರ್ನಾಟಕದ ಮಾಧ್ಯಮ, ಕನ್ನಡ ಮಾಧ್ಯಮ ಕವರ್ ಮಾಡಿಲ್ಲ ಅಂತ ಪರವಾಗಿಲ್ಲ, ರಾಷ್ಟ್ರೀಯ ಮಾಧ್ಯಮಗಳು ಕವರ್ ಮಾಡ್ತು. ಸೊ ಇವತ್ತಿಗೆ if I am not wrong unofficially ಆದ್ರೆ, ಯಾಕಂದ್ರೆ C I D I mean S I D ಅವರು ಬಾಯ್ ಬಿಟ್ಟಿಲ್ಲ. ಸೊ ಹಂಗಾಗಿ ಆ ಒಂದಷ್ಟು ಮಾಹಿತಿಗಳ ಪ್ರಕಾರ, ಒಂದಷ್ಟು ಕನ್ಫರ್ಮ್ಡ್ ನ್ಯೂಸಿನ ಪ್ರಕಾರ ಒಂಬತ್ತು ಪಳೆಯುಳಿಕೆ ಸಿಕ್ಕಿರೋದಂತೂ ಗ್ಯಾರಂಟಿ. ಆರನೇ ಬಿಟ್ಟಲ್ಲಿ ಒಂದ್ ಸಿಕ್ಕಿದ್ರೆ ಮಿಕ್ಕಿದ್ದು ಆ ಗುಡ್ಡದಲ್ಲಿ ಒಟ್ಟು ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ. ಸೊ ಕೊಲೆಗಾರ ಪೊಲೀಸ್ ಅತಿಥಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಇವತ್ತೇನಾಯ್ತು, ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಆಗಿದೆ. ಓಕೆ, ಅವರು ಒಂದಷ್ಟು ಕೊಲೆಗಾರರ ಕಡೆ ಗೂಂಡಾಗಳ ಪರವಾಗಿ, ಕೊಲೆಗಾರರ ಪರವಾಗಿ ಗೂಂಡಾಗಳಂತ ತಿಳ್ಕೊಂಡು ಒಂದು ಒಂದೆರಡು ಮಾಧ್ಯಮ ಪಬ್ಲಿಕ್ ಟಿವಿ ಮತ್ತೆ ಪವರ್ ಟಿವಿ ತೋರಿಸಿರೋದು ಗ್ರಾಮಸ್ಥರು ಅಂತ ಅಲ್ರಿ. ಗ್ರಾಮಸ್ಥರು ಊಟ ಮಾಡಿ ಮಲ್ಕಂತಾರೆ, ಇವರೆಲ್ಲ ಗೂಂಡಾಗಳು. ಸೊ ಇವ್ರ ಪ್ರಕಾರ ಯೂಟ್ಯೂಬರ್ಸ್ ಫಾಲ್ಸ್ ಇನ್ಫಾರ್ಮೇಶನ್ ಕೊಟ್ಟಿದಂತ. ಓಕೆ, ಪ್ರಿಸ್ಯೂಮಿಂಗ್ ಆ ನಾಲ್ಕು ಜನ ಯೂಟ್ಯೂಬರ್ಸು ತಪ್ಪು ಸುದ್ದಿ ಕೊಡ್ತಾರೆ ಅಂತ ಇಟ್ಕೊಳ್ಳೋಣ. ಏನ್ ಮಾಡ್ಬೇಕು ಇವರು? ಹೊಡಿಬೇಕಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಆಯ್ತು, ಆಸ್ ಸಿಂಪಲ್ ಆಸ್ it. ಪೊಲೀಸರು ಎಫ್ ಐ ಆರ್ ಮಾಡ್ತಾರೆ, ತಪ್ಪಿತ್ತು ಅಂದ್ರೆ ಒಳಗಡೆ ಹಾಕ್ತಾರೆ. ಅದಾಗ್ಲಿಲ್ಲ, ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ. ಏನು ಹಾಗಾದ್ರೆ ಧರ್ಮಸ್ಥಳದಲ್ಲಿ ಪೊಲೀಸು, ನ್ಯಾಯಾಲಯ, ಕಾನೂನೇನಿಲ್ವಾ? ಪ್ರಿಸ್ಯೂಮಿಂಗ್ ಅಲ್ಲಿ ಯಾರ್ಯಾರೋ ಬರ್ಕೊಂಡಿದ್ದಾರೆ, ಅಲ್ಲಿ ಗ್ರಾಮಸ್ಥರಿಗೆಲ್ಲ ನೊಂದೋಗ್ಬಿಟ್ರಂತೆ. ಅಲ್ರಿ, ಅಲ್ಲಿ ಸಾವಿರಾರು ಹೆಣ್ಣು ಮಕ್ಕಳು ಗಂಡು ಮಕ್ಕಳನ್ನ ಊತ ಹಾಕಿದ್ದಾರೆ, ಅವ್ರ ಕುಟುಂಬದವ್ರು ನೊಂದೋಗಿಲ್ವಾ? ಇವತ್ತಿನ ಅಲ್ಲಿ ಸ್ಟ್ರೈಕ್ ಬೇರೆ ಮಾಡಿಸ್ತಾವನೆ ಪವರ್ ಟಿವಿ ಏನೋ, ಒಂದ್ ಇಪ್ಪತ್ತು ಜನ ಕುಣ್ಸ್ಕೊಂಡ್ಲೇ, ನೀವು ಇನ್ನೂರು ಜನ ಅಲ್ಲ ಐನೂರು ಜನ ಕೂತ್ಕೊಂಡು ಸ್ಟ್ರೈಕ್ ಮಾಡಿ, ಅಲ್ಲಿ ತನಿಖೆ ನಡೀತಾ ಇದೆ, ಸತ್ಯ ಹೊರಗಡೆ ಬರ್ಲೇಬೇಕು. ನೀವು ಸ್ಟ್ರೈಕ್ ಮಾಡಿದ್ರು ಅಟ್ಯಾಕ್ ಮಾಡಿದ್ರು ಎಸ್ ಐ ಟಿಯ ಮಾಹಿತಿ ಹೊರಗಡೆ ಬರ್ಲೇ ಬರುತ್ತೆ, ಬಿಡಲ್ಲ ನಾವು. We have decided. ನೀವು ಡಿವಿಯೇಷನ್ ಮಾಡಕ್ ಏನಾದ್ರೂ ಅಟ್ಯಾಕ್ ಅಂತ ಕೂತ್ಕೊಂಡ್ರೆ ನಾವ್ ಯಾರು ಡಿವಿಯೇಟ್ ಆಗಲ್ಲ. We will only focus on S I T ತನಿಖೆ. ನಮ್ಗೆ ಎಸ್ ಐ ಟಿ ತನಿಖೆಯ ದಿಕ್ಕನ್ನ ಯಾವುದೇ ಕಾರಣಕ್ಕೂ ನಮ್ ತಪ್ಪಲ್ಲ. ಇವತ್ತು ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಏನ್ ವಿಚಾರ ಅದು? ತಪ್ಪು ಮಾಹಿತಿ ಕೊಟ್ಟಂತ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಬೇಡ ಅಂದಾರೆ ಯಾರು? ಯಾಕೆ ಧರ್ಮಸ್ಥಳದಲ್ಲಿ ಗ್ರಾಮಸ್ಥರು ಸೋಕಾಲ್ಡ್ ಗ್ರಾಮಸ್ಥರ ಮುಖವಾಡ ಹಾಕೊಂಡ್ರು ಅಂತ ಗೂಂಡಾಗಳಿಗೆ ಕಂಪ್ಲೇಂಟ್ ಕೊಡೋ ಯೋಗ್ಯತೆ ಅಲ್ವಾ? ನೀವು ಯಾವನಲ್ಲಿ ಕೈ ಎತ್ತಕ್ಕೆ? Who are you? Who are you? ಏನ್ ಇನ್ನೂರು ಜನ ಇದ್ದೀರಾ, ಮುನ್ನೂರು ಜನ? ಅವ್ನು ಯಾರೋ ಹಾಕಿದ ನೀನ್ ಬಾ ಅಂತ. ಲೈ, ನಾವು ಬಂದ್ರೆ ಇಡೀ ಕರ್ನಾಟಕ ಬರ್ತೀವಿ, ಧರ್ಮಸ್ಥಳದಲ್ಲಿ ಜಾಗ ಇರಲ್ಲ. ಒಂದ್ ಕರೆ ನಾನ್ ಕೊಟ್ರೆ, ನಾನು ಒಂದು ಕರೆ ಕೊಟ್ರೆ ಟು ಶೋ that ನಾನ್ ಏನ್ ನಾನ್ ನಾನೆಂತ ಕ್ರಾಂತಿಕಾರಿ ಅಂತ ನಾನೇನಾರು ಒಂದು ಕರೆ ಕೊಟ್ರೆ ಧರ್ಮಸ್ಥಳದಲ್ಲಿ ಜನ ಯಾವ ಮಟ್ಟಕ್ಕೆ ಸೇರ್ತಾರೆ ಅಂತಂದ್ರೆ ಅದು ಕತೆ ಬೇರೆ ಆಗತ್ತೆ. ನಾವು ಎಸ್ ಐ ಟಿ ತನಿಖೆನ ದಿಕ್ ತಪ್ಸಕ್ ಇಷ್ಟ ಇಲ್ಲ ಯಾರಿಗೂನು. We are only focusing on S I T. ಯಾಕಂದ್ರೆ ಅಲ್ಲಿ ತನಿಖೆ ನಡೆದ್ರೆ ಸತ್ಯ ಹೊರಗಡೆ ಬರೋದು. ನಾವು ನಿಮ್ ತರ ಏ ನೀವು ಒಂದ್ ಇನ್ನೂರು ಜನ ಕೂತ್ಕೊಂಡು ಅಲ್ಲಿ ಧಿಕ್ಕಾರ ಕೊಡ್ದೋ, ಏ ಧಿಕ್ಕಾರ ಯಾಕೋ ತಾಕತ್ತಿದ್ರೆ ಕಂಪ್ಲೇಂಟ್ ಕೊಡೋ. ಯಾರು ಅಟ್ಯಾಕ್ ಮಾಡಿದ್ರಲ್ಲ ಅವರು ತಪ್ಪು ಇನ್ಫಾರ್ಮೇಶನ್ ಏನೋ ಮಾಡಿದಾರೆ ಅಲ್ವಾ ಅಂದ್ರೆ ಯೂಟ್ಯೂಬ್ ಅಲ್ಲಿ ಸುಳ್ಳು ಸುದ್ದಿನೇ ಹರಡಿಸಿದಾರೆ. ನಿಮ್ಗೆ ಯೋಗ್ಯತೆ ಇದ್ರೆ ಅದೇ ಧರ್ಮಸ್ಥಳ ಪೊಲೀಸ್ ಠಾಣೆನಲ್ಲಿ ಕಂಪ್ಲೇಂಟ್ ಕೊಡಿ. ಯಾರು ಬೇಡ ಅಂದಿದ್ದು? ಹೊಡಿಯಕ್ಕೆ ನೀವ್ ಯಾರೋ?
ಷಡ್ಯಂತ್ರದ ಒಂದು ಭಾಗನ ಇದು. ಹಂಡ್ರೆಡ್ ಪರ್ಸೆಂಟ್ ಕೊಲೆಗಾರ ಅರೆಸ್ಟ್ ಆಗೇ ಆಗ್ತಾನೆ. ನೀವು ಏನೇ ಗಲಾಟೆ ಮಾಡಿ, ಏನೇ ಕಿತ್ತಾಟ ಮಾಡಿ, ಪೊಲೀಸರು ಏನೇ ಲಾಠಿ ಚಾರ್ಜ್ ಮಾಡ್ಲಿ, ಬಟ್ ಒಂದಂತೂ ನಿಜ, ಕೊಲೆಗಾರ ಅರೆಸ್ಟ್ ಆಗ್ತಾನೆ, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾರು ಡಿವಿಯೇಟ್ ಆಗಲ್ಲ ಇಲ್ಲಿ. ನಾವ್ ಯಾರು ದಡ್ರೇನಲ್ಲ. ಆಗ್ಲಿ ಬಿಡು ಗಲಾಟೆ, ಪೊಲೀಸರು ಅದ್ರ ಕಂಟ್ರೋಲ್ ಮಾಡಕ್ಕೆ. ನೀವು ಕೊಡೋ, ನೀವು ಕಂಪ್ಲೇಂಟ್ ಕೊಡಿ, ಅವರು ಕಂಪ್ಲೇಂಟ್ ಕೊಡ್ಲಿ, ಏನಾಗುತ್ತೆ? ಈಗ ನಿಮ್ ಪ್ರಕಾರ ಸುಳ್ಳು ಸುದ್ದಿ, ಕಂಪ್ಲೇಂಟ್ ಕೊಡ್ರೋ. ಯಾಕೆ ಧರ್ಮಸ್ಥಳ ಪೊಲೀಸರು ಇಲ್ವಾ? ಕೊಡ್ರಿ, ಈಗ್ಲೂ ಹೋಗ್ ಕೊಡಿ. ಅಟ್ಯಾಕ್ ಮಾಡಿದ್ಮೇಲೆ ಹೋಗಿ ಕೊಡಿ. ಇಡೀ ಕರ್ನಾಟಕ ಆರು ಕೋಟಿ ಜನ ಇದಾರೆ, ಹತ್ತು ಪರ್ಸೆಂಟ್ ಜನ ಈ ವಿಚಾರದಲ್ಲಿ ಬರ್ತೀವಿ ಅಂದದ್ದು ಕೂಡ ಅರವತ್ತು ಲಕ್ಷ ಜನ ಧರ್ಮಸ್ಥಳದಲ್ಲಿ ಇರ್ತಾರೆ. ನಮ್ಗೆ ಸರ್ಕಾರದ ಮೇಲೆ, ಸರ್ಕಾರ ಮಾಡಿರೋ ಎಸ್ ಐ ಟಿ ಮೇಲೆ, ತನಿಖೆ ಮೇಲೆ ನಂಬಿಕೆ ಇದೆ, ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಆಮೇಲೆ ಪೊಲೀಸ್ ಅವ್ರಿಗೆ, ಎಸ್ ಐ ಟಿ ಅವ್ರಿಗೆ ಇನ್ನೊಂದು ಪ್ರಬಲವಾದಂತ ವಿಚಾರ ಏನು ಅಂತಂದ್ರೆ, ಈ ಅಟ್ಯಾಕರ್ಸ್ ಅಲ್ಲೆಲ್ಲ ಕೂತ್ಕೊಂಡಿದ್ರಲ್ಲ, ಅವ್ರದ್ದು ವಿಡಿಯೋ ಎಲ್ಲ ಮಾಡಿ, ಈ ಕೊಲೆಗಳಿಗೂ ಅಲ್ಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡ್ತಾ ಇರೋರ್ಗು ಏನಾದ್ರೂ ಸಂಬಂಧ ಇದೆಯಾ ವೆರಿಫೈ ಮಾಡ್ಬೇಕು S I T. It's good that ಏನೋ ಇವರು ಬೀದಿಗೆ ಬಂದಿರೋದು ತುಂಬಾ ಒಂದ್ ರೀತಿನಲ್ಲಿ ಒಳ್ಳೆ ವಿಚಾರ. ಕಾರಣ ಯಾಕೆ ಅಂತಂದ್ರೆ, ಈ ಕೊಲೆಗಳಿಗೆ ಇವ್ರಿಗೆ, ಈ ಸ್ಟ್ರೈಕ್ ಮಾಡ್ತಾರೋರ್ಗೆ ಏನಾದ್ರೂ ಸಂಬಂಧ ಇದೆಯಾ? ಎಸ್ ಐ ಟಿ ಪೊಲೀಸರು ದಯಮಾಡಿ ಅಲ್ಲಿ ಸ್ಟ್ರೈಕ್ ಮಾಡ್ತಾರೋರು, ಗಲಾಟೆ ಮಾಡ್ತಾರೋ ವಿಡಿಯೋಗಳನ್ನ ಮಾಡಬೇಕು. Kindly verify on the investigation mode. ಕೊಲೆಗಳಿಗೂ ಇಲ್ಲಿ ಸ್ಟ್ರೈಕ್ ಮಾಡ್ತಾರೋ ಗೂಂಡಾಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಇದ್ದೇ ಇರುತ್ತೆ. ಅವರಾಗ ಅವ್ರು ಈಚೆ ಬಂದಿದ್ದಾರೆ. It's a good opportunity for investigation. ಇನ್ವೆಸ್ಟಿಗೇಷನ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಇದು. ಯಾಕೆ ನಾವು ಕೂಡ we are also downloading the videos, ನಾವು ಕೂಡ ವೆರಿಫೈ ಮಾಡ್ತಾ ಇದ್ದೀವಿ. ನಮ್ಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟವ್ರೆ ಈ ಗೂಂಡಾಗಳು. ನಾವು we will verify ಇವರು ಸಸ್ಪೆಕ್ಟ್ಸಾ ಅಥವಾ ಕ್ರೈಮ್ ಅಲ್ಲಿ ಭಾಗ ಆಗಿದಾರಾ ಅಥವಾ ಕೊಲೆನಲ್ಲಿ ಮಾಡಿ ಸಹಾಯ ಮಾಡಿದಾರಾ, are they part of conspiracy, are they part of killing, are they part of burying, are they part of gang rape, are they part of killing, are they part of kidnapping? ಯಾಕಂದ್ರೆ ಅತ್ಯಾಚಾರ ಮಾಡ್ಬೇಕಂದ್ರೆ ಕಿಡ್ನಾಪ್ ಆಗ್ಲೇಬೇಕು. ಕಿಡ್ನಾಪ್ ಮಾಡಕ್ಕೆ ಜನ ಬೇಕೇ ಬೇಕು, ಗಾಡಿ ಬೇಕು, ಡ್ರೈವರ್ ಬೇಕು, ಎತ್ತಾಕೊಂಬರ್ ಬೇಕು, ಆಮೇಲೆ ಅವ್ರನ್ನ ಸಾಯಿಸೋರ್ ಬೇಕು, ಹೆಣ್ಮಕ್ಳನ್ನ ಅಥವಾ ಗಂಡ್ ಮಕ್ಕಳನ್ನ ಸಾಯಿಸೋರ್ ಬೇಕು. ಸಾಯಿಸೋದ ಮೇಲೆ ತಗೊಂಡೋಗಿ ಭೀಮನ್ ಕೊಡ್ಬೇಕು, ಟ್ರಾನ್ಸ್ಪೋರ್ಟ್ ಮಾಡು. ಇವರು ಅದಕ್ಕೆ ಮುಂಚೆ ರೇಪ್ ಮಾಡಿರ್ಬೋದು ಅಥವಾ ರೇಪಲ್ಲಿ ಭಾಗಿಯಾಗಿರ್ಬೋದು. ಈ ಎಂಟೈರ್ ಗ್ಯಾಂಗ್ ಏನಿದೆ ಹೊರಗಡೆ ಬಂದಿದಾರಲ್ಲ, S I T should mark them as a suspects. ಇವರು ಈ ಕೊಲೆ ಕೇಸಲ್ಲಿ ಸಸ್ಪೆಕ್ಟ್ ಅಂತ ಮಾನಿಟರ್ ಮಾಡಿದ್ರೆ I am sure ನಾವು ತುಂಬಾ ಹತ್ತಿರದಲ್ಲಿದ್ದೇವೆ, ಈ ಒಂದು ಕೇಸಿನ ಹತ್ತಿರದಲ್ಲೇ ಇದ್ದೀವಿ ಅಂತ ನನಗನ್ನಿಸ್ತದೆ. Being an advocate, ಬಟ್ ಗಲಾಟೆ ಮಾಡಿ ತುಂಬಾ ಒಳ್ಳೇದಾಯ್ತು. ಕಾರಣ ಯಾಕೆ ಅಂತಂದ್ರೆ ಪ್ರಪಂಚ ಗೊತ್ತಾಯ್ತು ಸಸ್ಪೆಕ್ಟ್ಗಳು ನೀವೇ ಇರ್ಬೋದು ಅಂತ. Okay, why not? ಅವನು ಪವರ್ ಟಿವಿ ರಾಕಿ ಹೇಳ್ಕೊಟ್ನಾ ಅಥವಾ ದಣಿಗಳು ಹೇಳ್ಕೊಟ್ರ ಹೋಗಿ ಗಲಾಟೆ ಮಾಡಿ ಅಂತ? ದಡ್ರ ಕಣ ನೀವು, ದಣಿಗಳು. ಫ್ಲೈಟ್ ಎತ್ತು ಓಡೋಗಿ ನೀವು ತಗಲಾಕೊಂಡ್ರೆ ಏನ್ ಮಾಡ್ತೀರಾ? ನಿಮ್ಮ ಅಪ್ಪ ಅಮ್ಮ ಜೈಲಿಗೆ ಊಟ ಹೊರ್ಬೇಕಾಗತ್ತೆ. ಓಕೆ, ಇದು ನೀವು ಅನ್ಕೊಂಡಂಗೆ ಮಾಮೂಲಿ ಕೇಸಲ್ಲ.